ನರೇಂದ್ರ Modi ಗೆ ನೋ ಎಂದ ಮಹಾರಾಷ್ಟ್ರ Devendra Fadnavis ಗೆ ಎಸ್ ಅಂತ ಹೇಳಿದ್ಯಾಕೆ? Modi ಮುಖವನ್ನ ಇಟ್ಕೊಂಡು ಹೋದಾಗ ತಿರಸ್ಕರಿಸಿದಂತಹ ಮಹಾರಾಷ್ಟ್ರದ ಮತದಾರರು ಫಡ್ನವೀಸ್ ನೇತೃತ್ವದ BJP ಗೆ ಪ್ರಚಂಡ ಜಯ ಕೊಟ್ಟಿದ್ದು ಹೇಗೆ? Modi ಅಲೆ ಇದ್ದಂತಹ ಎರಡ್ ಸಾವಿರದ ಹದಿನಾಲ್ಕರಲ್ಲಿನ ಸಾಧನೆಗಿಂತ ಉತ್ತಮವಾಗಿ BJP ನೂರ ಮೂವತ್ತ್ ಮೂರು ಸ್ಥಾನಗಳನ್ನ ಮಹಾರಾಷ್ಟ್ರದಲ್ಲಿ ಗೆಲ್ಲೋದಕ್ಕೆ ಹೇಗೆ ಸಾಧ್ಯ ಆಯಿತು? ಈ ಪ್ರಚಂಡ ಗೆಲುವಿನಲ್ಲಿ ಡಿ ಸಿ ಎಂ ಫಡ್ನವೀಸ್ ಪಾತ್ರ ಎಷ್ಟು? ಮಹಾರಾಷ್ಟ್ರದಲ್ಲಿ ಎಂವಿ ಅವಕಾಶಗಳನ್ನ ಇತರರು ಹೇಗೆ ಹಾಳು ಮಾಡಿದ್ರು? ಅಂಕಿಅಂಶಗಳು ಮತ್ತು ಸಂಖ್ಯೆಗಳು ಇದ್ರ ಬಗ್ಗೆ ಏನ್ ಹೇಳ್ತವೆ? ಮಹಾರಾಷ್ಟ್ರದ ಮತದಾನದ ಮಾದರಿಯಿಂದ ನಾವು ಏನನ್ನ ಅರ್ಥ ಮಾಡ್ಕೊಳ್ಬಹುದು? ಮಹಾರಾಷ್ಟ್ರ ಚುನಾವಣೆಯ ಸ್ಥಳೀಕರಣ BJP ಗೆ ಲಾಭ ತಂದಿತ್ತ? BJP ಯ ಚುನಾವಣಾ ವ್ಯವಸ್ಥೆಯಲ್ಲಿ ಪ್ರಧಾನಿ Modi ಅವರ ಅಬ್ಬರ ಅಂತ್ಯವಾಗಿದೆಯಾ? ಹರಿಯಾಣ ಮತ್ತೆ ಮಹಾರಾಷ್ಟ್ರ ಚುನಾವಣೆಗಳು ಇದನ್ನ ಸೂಚಿಸ್ತಾ ಇವೆಯಾ? ಯುಪಿ ಚುನಾವಣೆಯಲ್ಲಿ ಆದಿತ್ಯನಾಥ್ ಕೂಡ ಅದನ್ನೇ ಸಾಬೀತುಪಡಿಸಿದಾರಾ? ಶನಿವಾರದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣಾ ಫಲಿತಾಂಶದ ಬೆನ್ನಿಗೆ ಮಹಾರಾಷ್ಟ್ರದಲ್ಲೂ ದಿಲ್ಲಿಯಲ್ಲೂ ಎದ್ದಿರುವಂತಹ ಪ್ರಶ್ನೆಗಳಿವು. ಇವುಗಳ ಬಗ್ಗೆನೇ ನಾವು ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಮೋದಿಜಿ ಹೋದಾಗ ಹೀನಾಯವಾಗಿ ಸೋತಿದ್ದಂತಹ BJP ಈಗ ಮಹಾರಾಷ್ಟ್ರದಲ್ಲಿ ಫಡ್ನವೀಸ್, ಯುಪಿಯಲ್ಲಿ ಆದಿತ್ಯನಾಥ್ ಜನರೆದುರು ಹೋದಾಗ ಭರ್ಜರಿ ಬೆಂಬಲ ನೀಡಿದ್ದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಅದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ ಏನು ನಡೆದಿದೆಯೋ ಅದನ್ನ ಬಹುಶಃ ಯಾರಂದ್ರೆ ಯಾರೂ ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಯಾವುದೇ ಮತಗಟ್ಟೆ ಸಮೀಕ್ಷೆಗಳಾಗ್ಲಿ ಅಥವಾ ನಾಯಕರಾಗ್ಲಿ ಯಾವುದೇ ಪಕ್ಷ ಆಗ್ಲಿ ಮಹಾರಾಷ್ಟ್ರದ ಇಂಥದೊಂದು ಫಲಿತಾಂಶವನ್ನ ಅಂದಾಜು ಮಾಡೇ ಇರಲಿಲ್ಲ. BJP ಕಚೇರಿಯಲ್ಲಿ ಕೂಡ ಗೆಲುವಿನ ಯಾವ ನಿರೀಕ್ಷೆ ಇರಲಿಲ್ಲ. ಆಮೇಲೆ ಅಲ್ಲಿ ಹೂಹಾರ ಅಲಂಕಾರದ ಸಂಭ್ರಮ ಶುರುವಾಯ್ತು. BJP ಮಹಾರಾಷ್ಟ್ರದಲ್ಲಿ ಈ ಪರಿ ಜಯ ಸಿಗಲಿದೆ ಅಂತ ಕನಸು ಮನ್ಸಲ್ಲೂ ಕೂಡ ಯೋಚನೆ ಮಾಡಿರ್ಲಿಲ್ಲ. ಮಹಾರಾಷ್ಟ್ರದ ಇನ್ನೂರ ಎಂಬತ್ತೆಂಟು ಸೀಟ್ಗಳಲ್ಲಿ BJP ಒಂದೇ ಪಕ್ಷ ನೂರ ಮೂವತ್ತೆರಡು ಸ್ಥಾನಗಳನ್ನ ಗೆದ್ದಿದೆ. ಶಿವಸೇನಾ ಶಿಂಧೆ ಬಣ ಐವತ್ತೇಳು ಹಾಗೆ ಎನ್ಸಿಪಿ ಅಜಿತ್ ಪವಾರ್ ಬಣ ನಲವತ್ತೊಂದು, ಒಟ್ಟು ಮಹಾಯುತಿ ಇನ್ನೂರ ಮೂವತ್ತೈದು ಸ್ಥಾನಗಳಲ್ಲಿ ಗೆದ್ದು ಬೀಗಿದೆ. ಇನ್ನು ಎಂವಿಎ ಒಕ್ಕೂಟದ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಇಪ್ಪತ್ತು, Congress ಹದಿನಾರು, ಎನ್ಸಿಪಿ ಶರದ್ ಪವಾರ್ ಬಣ ಹತ್ತು ಹಾಗೆ ಸಮಾಜವಾದಿ ಪಾರ್ಟಿ ಎರಡು, ಇತರರ ಹತ್ತು ಸ್ಥಾನಗಳನ್ನ ಗೆದ್ದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ BJP ಮೊದಲ ಬಾರಿಗೆ ತನ್ನ ಮುಖ್ಯಮಂತ್ರಿಯನ್ನ ಮಾಡಿತ್ತು. ದೇಶಾದ್ಯಂತ Modi ಅಲೆ ಇತ್ತು, ಅಣ್ಣಾ ಆಂದೋಲನ ಉತ್ತುಂಗದಲ್ಲಿತ್ತು. ಆಗ ಮಹಾರಾಷ್ಟ್ರದಲ್ಲಿ BJP ನೂರ ಇಪ್ಪತ್ತೆರಡು ಸ್ಥಾನಗಳನ್ನ ಗೆದ್ದಿತ್ತು. ಅದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಐದಕ್ಕೆ ಇಳಿದಿತ್ತು. ಆ ಸಲ ಅವಿಭಜಿತ ಶಿವಸೇನೆ ಐವತ್ತಾರು ಸೀಟುಗಳನ್ನೇ ಗೆದ್ದಿತ್ತು. ಎನ್ ಸಿ ಪಿಗೆ ಇದಕ್ಕೂ ಹಿಂದೆ ನಲವತ್ತೊಂದು ಸೀಟುಗಳೇ ಬಂದಿದ್ವು. ಈ ಬಾರಿ ಮತ ಹಂಚಿಕೆ ಪ್ರಮಾಣ ಕೂಡ ಕುತೂಹಲಕಾರಿಯಾಗಿದೆ. BJP ಶೇಕಡ ಇಪ್ಪತ್ತಾರು ಪಾಯಿಂಟ್ ಐದು ಏಳರಷ್ಟು ಮತಗಳನ್ನ ಗಳಿಸಿದೆ. ಇನ್ನು ಲೋಕಸಭೆ ಚುನಾವಣೆಯಲ್ಲಿ BJP ಮಹಾರಾಷ್ಟ್ರದಲ್ಲಿ ಕೇವಲ ಒಂಬತ್ತು ಸೀಟುಗಳನ್ನ ಮಾತ್ರ ಗೆದ್ದಿತ್ತು. ಇದು ಏನನ್ನ ಹೇಳ್ತಾ ಇದೆ? ಮಹಾರಾಷ್ಟ್ರದಲ್ಲಿ ನೋ ನರೇಂದ್ರ ಓನ್ಲಿ ದೇವೇಂದ್ರ ಅನ್ನೋದನ್ನ ಸೂಚಿಸ್ತಾ ಇದೆಯಾ?
ಆಗ ಪಡೆಯದಷ್ಟು ಮತಗಳನ್ನ ಈಗ ಪಡೆದು ಎಲ್ಲಕ್ಕಿಂತ ದೊಡ್ಡ ಪಕ್ಷವಾಗಿ BJP ಹೊರಹೊಮ್ಮಿದೆ. ಇನ್ನು ಇತರರು ಶೇಕಡ ಹದಿಮೂರು ಪಾಯಿಂಟ್ ಎಂಟು ಏಳರಷ್ಟು ಮತಗಳನ್ನ ಪಡೆದಿದ್ದಾರೆ. ಅದು ಕೂಡ ಬಹಳ ದೊಡ್ಡ ಪ್ರಮಾಣ ಆಗಿದೆ. ಇತರರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮತಗಳನ್ನ ಪಡೆದಿರೋದ್ರ ಲಾಭ ಆಗಿರೋದು ಮಹಾಯುತಿಗೆ. ಮತ್ತೆ ಅಷ್ಟೇ ದೊಡ್ಡ ನಷ್ಟ ಇತರರಿಂದಾಗಿ ಮಹಾವಿಕಾಸ್ ಅಘಾಡಿಗಾಗಿದೆ. N C P Ajit Pawar ಬಣಕ್ಕೆ ಶೇಕಡ ಒಂಬತ್ತು ಪಾಯಿಂಟ್ ಎರಡು ಒಂದು ಮತಗಳು, ಹಾಗೆ N C P Sharad Pawar ಬಣಕ್ಕೆ ಶೇಕಡ ಹನ್ನೊಂದು ಪಾಯಿಂಟ್ ಎರಡು ಐದು ಮತಗಳು ಬಂದಿವೆ. ಶೇಕಡ ಒಂಬತ್ತು ಪಾಯಿಂಟ್ ಎರಡು ಒಂದು ಮತಗಳನ್ನ ಮಾತ್ರ ಪಡೆದಿರುವಂತಹ N C P Ajit Pawar ಬಣ ನಲವತ್ತೊಂದು ಸ್ಥಾನಗಳನ್ನ ಗಳಿಸಿದೆ. ಆದ್ರೆ ಶೇಕಡ ಹನ್ನೊಂದು ಪಾಯಿಂಟ್ ಎರಡು ಐದು ಮತಗಳನ್ನ ಪಡೆದಿರುವಂತಹ N C P Sharad Pawar ಬಣ ಗೆದ್ದಿರೋದು ಹತ್ತು ಸೀಟುಗಳನ್ನ ಮಾತ್ರ. ಅಂದ್ರೆ ಎರಡು ಬಣಗಳ ಮಧ್ಯ ಮೂವತ್ತೊಂದು ಸೀಟುಗಳ ಅಂತರ ಇದೆ. ಶಿವಸೇನಾ ಶಿಂಧೆ ಬಣಕ್ಕೆ ಶೇಕಡ ಹನ್ನೆರಡು ಪಾಯಿಂಟ್ ನಾಲ್ಕು ಐದು ಮತಗಳು, ಶಿವಸೇನೆ ಉದ್ಧವ್ ಠಾಕ್ರೆ ಬಣಕ್ಕೆ ಶೇಕಡ ಹತ್ತು ಪಾಯಿಂಟ್ ಒಂದು ಒಂಬತ್ತು ಮತಗಳು ಬಂದಿವೆ. ಆದ್ರೆ ಅವೆರಡೂ ಬಣಗಳ ಮಧ್ಯೆ ಮೂವತ್ತಾರು ಸೀಟುಗಳ ಅಂತರ ಇದೆ. ಇನ್ನು ಮಹಾರಾಷ್ಟ್ರದಲ್ಲಿ Modi ವರ್ಚಸ್ಸಿನ ಬದಲು ಫಡ್ನವೀಸ್ ವರ್ಚಸ್ಸು ಹೇಗೆ ಕಾಣಿಸಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹದಿಮೂರು ಸೀಟುಗಳನ್ನ ಪಡೆದಂತಹ Congress ಇತ್ತು. ಒಂಬತ್ತು ಸ್ಥಾನಗಳನ್ನ ಪಡೆದಂತಹ BJP ಎರಡನೇ ಸ್ಥಾನದಲ್ಲಿತ್ತು. ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ ಒಂಬತ್ತು ಸ್ಥಾನಗಳಲ್ಲಿತ್ತು. ಹಾಗೆ N C P Sharad Pawar ಬಣ ಎಂಟು ಸ್ಥಾನಗಳಲ್ಲಿತ್ತು. ಶಿವಸೇನೆ ಶಿಂಧೆ ಬಣ ಏಳು ಸ್ಥಾನಗಳಲ್ಲಿ ಹಾಗೂ N C P Ajit Pawar ಬಣ ಒಂದು ಸ್ಥಾನದಲ್ಲಿ ಗೆಲುವನ್ನು ಸಾಧಿಸಿದ್ವು. ಆಗಿನ ಮತ ಹಂಚಿಕೆಯಂತೆ BJP ಗೆ ಶೇಕಡ ಇಪ್ಪತ್ತಾರು, ಶಿವಸೇನೆ ಶಿಂಧೆ ಬಣಕ್ಕೆ ಹನ್ನೆರಡು, N C P Ajit Pawar ಬಣಕ್ಕೆ ಶೇಕಡ ಮೂರಷ್ಟು ಮತಗಳು ಬಂದಿದ್ವು. ಇತರರಿಗೆ ಶೇಕಡ ಹನ್ನೆರಡು ಮತಗಳು ಬಂದಿದ್ವು. ಶಿವಸೇನೆ ಉದ್ಧವ್ ಠಾಕ್ರೆ ಬಣಕ್ಕೆ ಶೇಕಡ ಹದಿನಾರು, ಹಾಗೆ N C P Sharad Pawar ಬಣಕ್ಕೆ ಶೇಕಡ ಹತ್ತು, Congress ಗೆ ಶೇಕಡ ಹದಿನೇಳರಷ್ಟು ಮತಗಳು ಬಂದಿದ್ವು. ಲೋಕಸಭೆಯಲ್ಲಿನ BJP ಈ ಫಲಿತಾಂಶವನ್ನ ವಿಧಾನಸಭೆಯ ಫಲಿತಾಂಶದ ಜೊತೆಗೆ ಹೋಲಿಸಿ ನೋಡಿದ್ರೆ ಅತಿ ದೊಡ್ಡ ಮಟ್ಟದ ಅಂತರ ಕಾಣಿಸುತ್ತೆ. ಈ ಸಲದ ಚುನಾವಣೆ Modi ಚಹರೆಯನ್ನ ಮುಂದಿಟ್ಟು ನಡೆದದ್ದಾಗಿರ್ಲಿಲ್ಲ. ಮಹಾರಾಷ್ಟ್ರದ ಸ್ಥಳೀಯ ವಿಷಯಗಳ ಆಧಾರದಲ್ಲಿ ಈ ಒಂದು ಚುನಾವಣೆ ನಡೆದಿತ್ತು. ಸಣ್ಣ ಸಣ್ಣ ಪಕ್ಷಗಳು BJP ಯ ಜೊತೆಗೆ ಸೇರಿದ್ವು. ಅವುಗಳ ಲಾಭ ಕೂಡ BJP ಗೇನೆ ಆಗಿದೆ. ಕೊಂಚ ಹಿಂದಿನ ಹರಿಯಾಣ ಚುನಾವಣೆಯ ಫಲಿತಾಂಶವನ್ನ ನಾವಿಲ್ಲಿ ಗಮನಿಸಿದ್ರೆ BJP ನಲವತ್ತೆಂಟು ಸ್ಥಾನಗಳು, Congress ಮೂವತ್ತೇಳು ಸ್ಥಾನಗಳನ್ನ ಗೆದ್ದಿತ್ತು. ಮತಗಳ ಪ್ರಮಾಣ BJP ಗೆ ಶೇಕಡ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು, ಹಾಗೆ Congress ಗೆ ಶೇಕಡ ಮೂವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು, ಇತರರು ಶೇಕಡ ಹನ್ನೊಂದು ಪಾಯಿಂಟ್ ಆರು ನಾಲ್ಕು. ಮತಗಳ ಹಂಚಿಕೆಯಲ್ಲಿ ಕೆಲವೇ ಪಾಯಿಂಟ್ಗಳ ಅಂತರ ಇತ್ತು. ಆದ್ರೆ ಅಷ್ಟರಿಂದಲೇ ಸರ್ಕಾರ ಬದಲಾಯಿತು. ಮಹಾರಾಷ್ಟ್ರದಲ್ಲೂ ಕೂಡ BJP ಕೇವಲ ಹನ್ನೊಂದು ಶಾಸಕರ ಬೆಂಬಲವನ್ನ ಪಡೆದ್ರೆ ತನ್ನದೇ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಸಾಧ್ಯ ಇದೆ. ಮೈತ್ರಿಯ ಎರಡೂ ಪಕ್ಷಗಳ ಅಗತ್ಯನೇ ಇಲ್ಲದೇನು ಅದು ಸರ್ಕಾರವನ್ನ ರಚನೆ ಮಾಡಬಲ್ಲದು. ಇದು ಸಾಧ್ಯವಾದದ್ದು ಲಾಡ್ಕಿ ಬೆಹನ್ ಅಂತ ಯೋಜನೆಯಿಂದ. ಬಡ ಮಹಿಳೆಯರಿಗೆ ಸಾವಿರದ ಐನೂರು ರೂಪಾಯಿ ಕೊಡುವಂತ ಈ ಯೋಜನೆ BJP ಯನ್ನ ಗದ್ದುಗೆಗೆ ಎತ್ತು ಕೂರಿಸ್ಬಿಟ್ಟಿದೆ. ಇದರ ಜೊತೆಗೇನೆ ಬಾಟೆಂಗೆ ತೋ ಕಟೆಂಗೆ, ಓಟ್ ಜಿಹಾದ್, ಏಕ್ ಹೇ ತೋ ಸೇಫ್ ಹೇ ಸ್ಲೋಗನ್ಗಳು ಹಿಂದೂ ಮತಗಳ ಕ್ರೋಢೀಕರಣಕ್ಕೆ ನೆರವಾದಾಗಿದೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಮರಾಠ ಮೀಸಲಾತಿ ಬಹಳ ದೊಡ್ಡ ವಿಷಯ ಆಗಿತ್ತು. ಮರಾಠವಾಡದಿಂದ ವಿದರ್ಭದವರೆಗೂ ಮರಾಠರ ನೆಲೆ ಇದ್ದಲ್ಲೆಲ್ಲ ಜಾತಿ ಹೆಸರಿನಲ್ಲಿ ಮತ ಚಲಾವಣೆಯಾಗಿದ್ದು ಆಗ ಮಹಾಯುತಿಗೆ ಹೊಡೆತ ಕೊಡ್ತು. ಈ ಸಲ ಏಕ್ ಹೇ ತೋ ಸೇಫ್ ಹೇ ಘೋಷಣೆ ಬೇರೆ ಬೇರೆ ಜಾತಿಗಳ ಮತಗಳೆಲ್ಲ ಹಿಂದುತ್ವದ ಹೆಸರಲ್ಲಿ ಕ್ರೋಢೀಕರಣವಾಗೋದಕ್ಕೆ ಕಾರಣ ಆಯಿತು. ಹಾಗೆ ಒ ಬಿ ಸಿ, ಮರಾಠ ಎಲ್ಲವನ್ನ ಬಿಟ್ಟು ಹಿಂದುತ್ವದ ಅಡಿಯಲ್ಲಿ ಮತಗಳು ಒಟ್ಟುಗೂಡಿದ್ವು.
ಮರಾಠ ಮತಗಳು ಕೂಡ ಹಿಂದುತ್ವದ ಅಡಿಯಲ್ಲಿ ಕ್ರೋಢೀಕರಣವಾದ ಫಲವಾಗಿ ಇವತ್ತಿನ ಫಲಿತಾಂಶ ಬಂದಿದೆ. ಹಾಗಾಗಿನೇ ಮತಗಟ್ಟೆ ಸಮೀಕ್ಷೆಗಳು ಈ ಫಲಿತಾಂಶವನ್ನು ಊಹೆ ಮಾಡೋದು ಕೂಡ ಸಾಧ್ಯ ಆಗಿರಲಿಲ್ಲ. ವಿಪಕ್ಷ ಒಕ್ಕೂಟ ಈಗ ಇವಿಎಂ ವಿಚಾರವನ್ನ ಎತ್ತುತ್ತಾ ಇದೆ. ಹರಿಯಾಣ ಚುನಾವಣೆ ಸಂದರ್ಭದಲ್ಲಿ ಇದು ಇವಿಎಂ ವಿಚಾರವನ್ನ ಎತ್ತಿರಲಿಲ್ಲ, ಆದ್ರೆ ಫಲಿತಾಂಶದ ನಂತರ ತಕರಾರು ತೆಗೆದಿತ್ತು. ಅದಾದ ಬಳಿಕ ಮಹಾರಾಷ್ಟ್ರ ಚುನಾವಣೆಗೆ ಒಂದೂವರೆ ತಿಂಗಳಷ್ಟು ಸಮಯ ಇತ್ತು. ಆ ಹೊತ್ತಲ್ಲಿ ಇವಿಎಂ ವಿಚಾರವಾಗಿ ಅದು ಆಯೋಗದ ಬಳಿ ಹೋಗಬಹುದಿತ್ತು. ಸೋತ ಬಳಿಕ ಇವಿಎಂ ಬಗ್ಗೆ ತಕರಾರು ಎತ್ತೋದ್ರಿಂದ ಅದರ ಗಾಂಭೀರ್ಯನೇ ಇಲ್ಲವಾಗತ್ತೆ. ಇಲ್ಲಿ ಒಂದಂತೂ ನಿಜ, ಈ ಚುನಾವಣೆ ಪಕ್ಕಾ ಲೋಕಲ್ ಆಗಿತ್ತು. ಫಡ್ನವೀಸ್, ಶಿಂಧೆ, ಅಜಿತ್ ಪವಾರ್ ಎಲ್ಲರ ಸ್ಥಳೀಯ ಅಸ್ಮಿತೆ ಮತ್ತೆ ವೈಯಕ್ತಿಕ ವರ್ಚಸ್ಸು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದೆ. ಅಜಿತ್ ಪವಾರ್ ಬಣದ ಪ್ರತಿ ಅಭ್ಯರ್ಥಿಯು ಪ್ರತ್ಯೇಕ ಪ್ರಣಾಳಿಕೆಯೊಂದಿಗೆ ಮತದಾರರ ಮುಂದೆ ಹೋದಂಥ ರೀತಿಯು ಕೂಡ ಬಹಳ ಮಹತ್ವದಾಗಿತ್ತು. ಸ್ಥಳೀಯ ವಿಷಯಗಳು ಈ ಚುನಾವಣೆಯಲ್ಲಿ ಮಹತ್ವ ಪಡೆದವು. BJP ದೃಷ್ಟಿಯಿಂದ ಇಲ್ಲಿ ಎದ್ದು ಕಾಣಿಸೋದು ಫಡ್ನವೀಸ್ ಅವ್ರ ವರ್ಚಸ್ಸು. ಲೋಕಸಭೆಯಲ್ಲಿ ನರೇಂದ್ರ Modi ಅವರ ವರ್ಚಸ್ಸಿಗೆ ಮತಗಳು ಬರಲಿಲ್ಲ, ಆದ್ರೆ ಈಗ ಸಿಕ್ಕಿರುವಂತಹ ದೊಡ್ಡ ಗೆಲುವು ಫಡ್ನವೀಸ್ ಅವ್ರ ಚಹರೆಗೆ ಸಿಕ್ಕಿದಾಗಿದೆ. ಫಡ್ನವೀಸ್ ಅವ್ರ ವರ್ಚಸ್ಸು, ಅವ್ರ ಪ್ರಭಾವ, ಅವ್ರ ರಣತಂತ್ರ, ಅಭ್ಯರ್ಥಿಗಳ ಜೊತೆಗೆ ಅವ್ರ ಸಮೀಕರಣ ಕೆಲಸ ಮಾಡಿದೆ. ಇಲ್ಲಿ ಪ್ರಧಾನಿ Modi ಅವರು ಮಹಾರಾಷ್ಟ್ರಕ್ಕೆ ಪ್ರಚಾರಕ್ಕೆ ಬಂದಿದ್ರು, ಉದ್ದಕ್ಕೂ ಅಲ್ಲಿ ಗಮನ ಸೆಳೆದಿದ್ದು ಫಡ್ನವೀಸ್ ಅವರೇ. ಅವ್ರ ಭಾಷಣ ಆಗಿರಬಹುದು, ಅವ್ರ ರಣತಂತ್ರ, ಬಂಡಾಯ ನಾಯಕರನ್ನ ಸಮಾಧಾನ ಮಾಡಿದಂಥ ಅವ್ರ ಶೈಲಿ, ಇವೆಲ್ಲವೂ ಸುದ್ದಿಯಲ್ಲಿದ್ವು. ಮಹಾವಿಕಾಸ್ ಅಘಾಡಿಗೆ ಆದದ್ದು ಮಾತ್ರ ಬಹು ದೊಡ್ಡ ಸೋಲು. ಸಮಾಜವಾದಿ ಪಕ್ಷವನ್ನು ಸೇರಿಸ್ಕೊಂಡ್ರೆ ನಾಲ್ಕು ಪಕ್ಷಗಳಿಗೆ ನಲವತ್ತೆಂಟು ಸೀಟುಗಳನ್ನ ಪಡೆಯೋದು ಮಾತ್ರನೇ ಸಾಧ್ಯ ಆಗಿದೆ. ಶಿವಸೇನೆ ಶಿಂಧೆ ಬಣ ಒಂದೇ ಐವತ್ತಾರು ಸೀಟುಗಳನ್ನ ಪಡೆದಿದೆ. ಎನ್ ಸಿ ಪಿ ಅಜಿತ್ ಪವಾರ್ ಬಣ ಗೆದ್ದಿರೋದಕ್ಕಿಂತ ಕೇವಲ ಏಳು ಹೆಚ್ಚು ಸೀಟುಗಳನ್ನ ಇಡೀ ಮಹಾವಿಕಾಸ್ ಅಘಾಡಿ ಗೆದ್ದ ಹಾಗಾಗಿದೆ. ಏನಾಯ್ತು, ಎಲ್ಲಿ ಎಡವಿದ್ವಿ ಅನ್ನೋದನ್ನ ಆ ಪಕ್ಷಗಳು ಮನದಟ್ಟು ಮಾಡ್ಕೊಳ್ಳೋದು ಈಗ ಅಗತ್ಯ ಇದೆ. Modi ಹೆಸರಿನಲ್ಲಿ ಮಾತ್ರ ಚುನಾವಣೆ ಗೆಲ್ಲೋದಿಕ್ ಸಾಧ್ಯ ಇಲ್ಲ, ಸ್ಥಳೀಯ ವಿಷಯಗಳ ಮೂಲಕ ಹೋಗ್ಬೇಕು ಅನ್ನೋದನ್ನ BJP ಬಹಳ ಬೇಗ ಅರ್ಥ ಮಾಡ್ಕೊಳ್ತು. ಅದಕ್ಕೆ ತಕ್ಕ ಹಾಗೆ ಅದು ಎಲ್ಲ ಅಗತ್ಯಗಳ ಬದಲಾವಣೆಗಳನ್ನು ಕೂಡ ಮಾಡ್ಕೊಳ್ತು. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಂಥ ಗುಂಗಿನಲ್ಲೇ ಉಳಿದಿದಂಥ ಎಂ ವಿ ಎ ಅದೇ ವಿಷಯಗಳೊಂದಿಗೆ ವಿಧಾನಸಭೆ ಚುನಾವಣೆಯನ್ನು ಕೂಡ ಎದುರಿಸಿದ್ರಾಯ್ತು ಅಂತ ಉಳ್ಕೊಂಡ್ಬಿಡ್ತು. ಹಾಗಾಗಿನೇ BJP ಈ ಲಾಡ್ಕಿ ಬೆಹನ್ಗೆ ಪ್ರತಿಯಾಗಿ ಯಾವ ಅಸ್ತ್ರ ಕೂಡ ಎಂ ವಿ ಎ ಬಳಿ ಇರಲೇ ಇಲ್ಲ. ಮೊದಲು ಆ ಯೋಜನೆಯ ವಿರುದ್ಧನೇ ಮಾತಾಡಿದಂಥ ಅದು ಅದಾದ ನಂತರ ತಾನು ಮೂರ್ ಸಾವಿರ ರೂಪಾಯಿ ಕೊಡೋದಾಗಿ ಹೇಳ್ತು. ಆ ರೀತಿ ಗೊತ್ತು ಗುರಿಯಿಲ್ಲದ ಭರವಸೆಯನ್ನ ಕೊಡೋದಿಕ್ಕೆ ಕಾರಣ ಅದ್ರ ಬಳಿ BJP ಯನ್ನ ಎದುರಿಸೋದಿಕ್ಕೆ ಯಾವುದೇ ತಯಾರಿ ಇಲ್ಲದೆ ಹೋಗಿದ್ದು. ಮಧ್ಯಪ್ರದೇಶದಲ್ಲೂ ಕೂಡ ಇದೇ ಯೋಜನೆಯಿಂದ BJP ಗೆ ಬಹುದೊಡ್ಡ ಲಾಭ ಆಗಿತ್ತು. ಅದು ಈಗ ಮಹಾರಾಷ್ಟ್ರದಲ್ಲೂ BJP ಯ ಕೈ ಹಿಡಿದಿದೆ. ಈ ಫಲಿತಾಂಶ ಮಹಾರಾಷ್ಟ್ರದಲ್ಲಿ ಜನರು Modi ಯನ್ನ ತಿರಸ್ಕರಿಸಿ ಫಡ್ನವೀಸ್ ಅವರನ್ನ ಒಪ್ಕೊಂಡಿದ್ದಾರೆ ಅನ್ನೋದನ್ನೇ ಹೇಳ್ತಾ ಇದೆ. ಲೋಕಸಭೆಯಲ್ಲಿನ ಹೀನಾಯ ಸೋಲಿನ ನಂತರನೂ BJP ನೇತೃತ್ವದ ಮಹಾಯುತಿ ವಿಧಾನಸಭೆ ಚುನಾವಣೆಯಲ್ಲಿ ಬಹಳ ದೊಡ್ಡ ಗೆಲುವನ್ನ ಕಂಡಿದೆ. ಮಹಾರಾಷ್ಟ್ರದ ಮತದಾರರು ನೀಡಿದಂತಹ ಈ ಫಲಿತಾಂಶದ ನಂತರ Modi ಅವರು BJP ಯನ್ನ ಮಹಾರಾಷ್ಟ್ರ ತಿರಸ್ಕರಿಸಿದೆ, Devendra Fadnavis ಅವರ ನಾಯಕತ್ವದ BJP ಕೈ ಹಿಡಿದಿದೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇಂಥದೇ ಫಲಿತಾಂಶವನ್ನ ಉತ್ತರ ಪ್ರದೇಶದಲ್ಲಿಯೂ ಕೂಡ ನಾವು ಕಾಣಬಹುದು. ಲೋಕಸಭೆ ಚುನಾವಣೆಯಲ್ಲಿ ಅಲ್ಲಿ BJP ಹೇಗ್ ಮುಗ್ಗರಿಸ್ತು, ಹೀನಾಯವಾಗಿ ಸೋತಿತ್ತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ಈಗ ಒಂಬತ್ತು ವಿಧಾನಸಭೆ ಕ್ಷೇತ್ರಗಳಿಗೆ ನಡೆದಂತಹ ಉಪಚುನಾವಣೆಯಲ್ಲಿ ಏಳರಲ್ಲಿ ಎನ್ ಡಿ ಎ ಗೆದ್ದಿದೆ.
ಯುಪಿ ಚುನಾವಣೆಯ ಪ್ರಚಾರದ ಸಂಪೂರ್ಣ ಉಸ್ತುವಾರಿಯನ್ನ ಹೊತ್ತಿದ್ದು ಅಲ್ಲಿನ ಸಿಎಂ ಆದಿತ್ಯನಾಥ್ ಅವರು. ಅವರ ಭಾಷಣ, ಪ್ರಚೋದನಕಾರಿ ಹೇಳಿಕೆಗಳೇ ಎಲ್ಲೆಡೆ ಚರ್ಚೆ ಆಗಿದ್ವು. Modi ಯನ್ನ ತಿರಸ್ಕರಿಸಿದಂಥ ಯುಪಿ ಮತದಾರರು ಆದಿತ್ಯನಾಥ್ ಅವರ ನಾಯಕತ್ವಕ್ಕೆ ಸಮ್ಮತಿಯನ್ನ ಸೂಚಿಸಿದ್ದಾರಾ ಅನ್ನುವಂಥ ಪ್ರಶ್ನೆ ಅಲ್ಲಿ ಕೂಡ ಹೇಳುತ್ತೆ. ಈ ಜಯಕ್ಕೆ ಪ್ರಧಾನಿ Modi ಅವರ ನಾಯಕತ್ವನೇ ಕಾರಣ ಅಂತ ಸಿಎಂ ಆದಿತ್ಯನಾಥ್ ಅವರು ನಿನ್ನೆ ಹೇಳಿದ್ದಾರೆ. ಆದ್ರೆ ನಿಜವಾಗಿ ಯುಪಿಯಲ್ಲಿ ಆಗಿರೋದು ಏನು ಅನ್ನೋದು ಅವ್ರಿಗೂ ಬಹಳ ಚೆನ್ನಾಗಿ ಗೊತ್ತು. ಯುಪಿ ರಾಜಕೀಯವನ್ನ ಗಮನಿಸಿದಂತ ಎಲ್ರಿಗೂ ಕೂಡ ಇದು ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಈ ಸರ್ತಿ ನಡೆದಿರೋದು ಆದಿತ್ಯನಾಥ್ ಅವ್ರ ಪ್ರಚಾರ, ಅದರದ್ದೇ ಚರ್ಚೆ ಎಲ್ಲೆಡೆಗೂ ಇತ್ತು. ಕೊನೆಗೆ ಅದೇ ಅಲ್ಲಿ BJP ಕೈ ಹಿಡಿದಿದೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.